ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಗುಡುಗಿನ ರಾಜ್ಯ ಕರ್ಗ ಮಂಡಳಿ ನಾವು ಇವತ್ತು ಕಂಪ್ಲಿ ಕ್ಷೇತ್ರದಲ್ಲಿ ಕಂಪ್ಲಿ ಕ್ಷೇತ್ರದಲ್ಲಿ ಬಳ್ಳಾರಿ ಜಿಲ್ಲೆ ಕಂಪ್ಲಿ ಕ್ಷೇತ್ರ ಕರಪತ್ರ ಬಿಡುಗಡೆ ಮಾಡ್ತಾ ಇದು ಈ ಕರಪತ್ರ ಭೂಮಿ ವಸತಿ ಕೊಡಬೇಕಂತೇಳಿ ಹೋರಾಟ ಮಾಡ್ತಾ ಇದೀವಿ ಮತ್ತು ಕರಪತ್ರ ಬಿಡುಗಡೆ ಮಾಡ್ತಾ ಇದೀವಿ ಆದರೆ ಈ ಸಂದರ್ಭಕ್ಕೆ ನಮ್ಮ ದಿವಂಗತ ಎಚ್ ಎಸ್ ದೊರಾಯಸ್ವಾಮಿ ಅವರು ನೇತೃತ್ವದಲ್ಲಿ ಹುಟ್ಟಾ ಈ ಹೋರಾಟ ಗೌರಿಲಿಂಕೇಶ್ ಅವರ ಈ ಒಂದು ಭೂಮಿ ಹೋರಾಟ ಹೀಗಾಗಿ ಇವತ್ತು ಈ ಕ್ಷೇತ್ರದಲ್ಲಿ ಕಂಪ್ಲಿ ಕ್ಷೇತ್ರದಲ್ಲಿ ನೇರವಾಗಿ ಹೇಳ್ತಾ ಇದೀನಿ ಮಾನ್ಯ ಶಾಸಕರೇ ನಿಮಗೇನಾದ್ರು ಮಾನ ಮರ್ಯಾದಿ ಇದ್ರೆ ನೀನು ಭೂಮಂಜೂರಾತಿ ಅಧ್ಯಕ್ಷನಾಗಿತ್ತು ಜನರಿಗೆ ಭೂಮಿ ಕೊಡುವಂಥದ್ದು ಇಚ್ಛಾಶಕ್ತಿಯ ಒಂದು ಕಾರ್ಯಕ್ರಮ ನಮ್ಮ ಕೇಳ್ಬೇಕು ಅದು ನಿನ್ನ ಜವಾಬ್ದಾರಿ ಕೂಡ ಯಾಕಂದ್ರೆ ನೀವು ನಮ್ಮ ಅತ್ತೆರು ನೀವು ನಮ್ಮ ಗೆಳೆಯರು ನಿನ್ನ ಕೇಳಕ್ಕ ನಿನ್ನ ಬುದ್ಧಿ ಪಟ್ಟು ಅಂತ ಕೇಳಕ್ಕಂತಿದೆ ಕಾರಣ ನಿನ್ನ ಕಷ್ಟಪಟ್ಟು ಕೆಲಸ ಹಿಡಿದೀವಿ ನಾವು ಕಟ್ಟಪಷ್ಟು ನಿನ್ನ ಕೆಲಸ ಹಿಡಿದೀವಿ ಜನರಿಗೆ ಭೂಮಿ ಕೊಡಬೇಕು ಜನರಿಗೆ ಭೂಮಿ ಕೊಡಬೇಕು ಅದ್ರ ಅಂಚೆ ನೀನೇ ಭೈರಗೌಡ ಬಂಧಕ್ಕೆ ಬಂದಕ್ಕೆ ನೀನೇ ನೀನೇನು ಕೊಡಬೇಕು ಕಾರಣ ಅಧ್ಯಕ್ಷ ನಿಮಗೆ ಕೈ ಕೆಳಗೆ ನಾಲ್ಕು ಜನ ಸದಸ್ಯರಿದ್ದಾರೆ ತಾಲೂಕು ತಹಸೀಲ್ದಾರ ಕಾರ್ಯದರ್ಶಿ ಇದ್ದಾರೆ ಈ ಭೂಮಿಯನ್ನು ಕೊಡಬೇಕಂಬ ನಿನಗೆ ಕನಿಷ್ಠ ಪಾಪ ವ್ಯಕ್ತಿ ಮೂಡದಂತೆ ಇಲ್ಲ ಎರಡು ಸಾವಿರ ಹಂಚಿನ ಪೆಂಡಿಂಗ್ ಉಳಿದವ್ರಿ ನಾವೇನು ಬೇರೆಯಿಂದ ಖರೀದಿ ಮಾಡಿಕೊಡು ಬೇರೆ ಕಡೆಯಿಂದ ತಂದು ಕೊಡೋದಕ್ಕೆ ಹೇಳ್ತಾ ಇಲ್ಲ ಜನ ಭೂಮಿ ಆಗಿದ್ದಾರೆ ಕೃಷಿ ಮಾಡ್ತಾ ಇದಾರೆ ಬೆಳೆ ತೆಗಿತಾ ಇದಾರೆ ಅವರು ವ್ಯವಸ್ಥೆಯಲ್ಲಿ ತಡಿಕೊಂಡಿದ್ದಾರೆ ಆ ಭೂಮಿಯಲ್ಲಿ ಏನಿಗೆ ಪರಿಶೀಲನೆ ಮಾಡೋ ಪರಿಶೀಲನೆ ಮಾಡು ಆ ಜನರಿಗೆ ಭೂಮಿ ಕೊಡೋಕೆ ಮಾಡಿದ್ರೆ ನೀನು ಎರಡು ಮತ್ತೆ ಬರಬೇಕಾಗುತ್ತೆ ನೀನು ಜನರಿಗೆ ಓಟ್ ಬರಬೇಕಾಗುತ್ತೆ ಅವಾಗ ನಿಮಗೆ ಏನ್ ಹೇಳಬೇಕಾಗಿತ್ತು ಅವರು ಆ ಬಸೀತಿ ಕೊಡದಂತ ನಿನ್ನ ಆ ಜನ ನಿನ್ನ ಪ್ರಶ್ನೆ ಮಾಡ್ತಾರ ಈ ಮಾನವ ಮರ್ಯಾದೆ ಉಳಿಬೇಕ ಬಂದ್ರೆ ಅವ್ರು ನೀನ್ ಪ್ರಶ್ನೆ ಮಾಡ್ಬೇಕಂದ್ರೆ ಮೊದಲು ನಿನ್ನ ಅಧ್ಯಕ್ಷತೆ ವಹಿಸಿರ್ತಕ್ಕಂತ ಭೂಮಿಂದ ಕನ್ನಡಿಗೆ ಒಂದೇ ರೀತಿ ಮಾಡದ ಮೊದಲು ಕಲಿ ನಿನ್ ಕಿವಿ ಮಾತಾಡ್ತಾ ನೀನು ಮತ್ತೆ ಸಾಹಸಿಗಳಾಗಿ ಬರಬೇಕು ಕ್ಷೇತ್ರದಲ್ಲಿ ನಿನ್ನ ಒಳ್ಳೆ ತರ ಕೇಳ್ತಾ ಇದ್ರಿ ಜನರಿಗೆ ಭೂಮಿ ಕೊಡು ಮತ್ತೆ ಜನರಿಗೆ ವಸತಿ ಕೊಡು ನೀನು ಓದಿ ಪರಿಶೀಲನೆ ಮಾಡಿ ನಿಮ್ಮ ಅಧಿಕಾರ ಕೈ ಕೊಟ್ಟು ಆ ಜನರಿಗೆ ಕಟ್ಟೆ ಭೂಮಿ ಕೊಡ್ಬೇಕಂತ ಆದೇಶ ಮಾಡು ನಿನಗೆ ಅಧಿಕಾರ ಐತೆ ಶಾಸಕರಾಗ ಅಧಿಕಾರ ಐತೆ ಅಲ್ಲಿ ರಾಲ್ ಭೂಮಿ ಇನ್ನೊಂದು ಬೇರೆ ಬೇರೆ ಇದ್ರಿಗಿ ಕಾನೂನು ತೊಡಗಿದ್ರಿಗಣ ಎಸಿಗೆ ಅಧಿಕಾರ ಇದೆ ಎಸಿಯ ಬದಲಾವಣೆ ಮಾಡಿ ಅದನ್ನ ತಿದ್ದುಪಡಿ ಮಾಡಿ ಕಾನೂನು ತಿದ್ದು ಮಾಡೋದಕ್ಕೆ ಅಧಿಕಾರ ಇದೆ ಎಸಿಯನ್ನು ಕುದಿಸ್ಕಾಸ ಕುದಿಸ್ಕೊಂಡ ಮುಂದೆ ಕೂತ್ಕೊಂಡು ನನ್ನ ಕಮಿಟಿ ಮೆಂಬರ್ಕೊಂಡು ಭೂಮಿ ಮುಂದೆ ಮಾಡೋದಕ್ಕೆ ಎರಡು ಸಾವಿರ ಅಜ್ಜಿ ಸವೇ ನಿನ್ನ ಕ್ಷೇತ್ರ ನಿನ್ನ ಮತದಾರರು ನಿನ್ನ ಓಟ್ ಹಾಕಿದ ಜನಗಳು ಅವರು ಅವ್ರಿಗೆ ನಾಯಕ ಕೊಡಬೇಕಮ್ಮ ನಿನ್ಗೆ ಗಣೇಶ್ ಜವಾಬ್ದಾರಿ ಬೇಕಾ ಮಾಡುವ ಗಣೇಶ ಅವರೇ ಭೂಮಿ ಕೊಡು ಎಷ್ಟು ಬಾರಿ ಹೋರಾಟ ಮಾಡ್ತೀವಿ ನಾವು ಈ ಒಂದು ಹೋರಾಟದ ಮೂಲಕ ಈ ಕ್ಷೇತ್ರ ನ್ಯಾಯ ಅಂತ ನಾವು ಮಾಡ್ತಾ ಇದೀವಿ ನಾಳೆ ಬರುವ ಇಪ್ಪತ್ತಾರೀಕಿಗೆ ಒಂದ್ ಸೆಟ್ಲೆಂಟ್ ಮಾಡೋದಕ್ಕೆ ಮುಖ್ಯಮಂತ್ರಿಗೆ ಮತ್ತು ಬೈರೇಗೌಡರಿಗೆ ಕಂದಾಯ ಮಂತ್ರಿಗೆ ತಾಕೀತು ಮಾಡ್ತಾ ನ್ಯಾಯ ನ್ಯಾಯಪಡ್ಬೇಕಂತ ಕೇಳ್ತಾ ಇದೀವಿ ಇಡೀ ರಾಜ್ಯದಲ್ಲಿ ಎರಡು ಲಕ್ಷ ಕಂಡಿದ್ದಾರೆ ಅದರಲ್ಲಿ ಕನಿಷ್ಠ ನೀನು ಸಾಧಾರಣ ಮಾಡಿ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಮಾಡಿದ್ರು ಸುಮಾರು ಮೂರು ಲಕ್ಷ ಮಾಡಿದ್ರು ಮೂರು ಲಕ್ಷ ಲಕ್ಷ ಸಮಯ ಲಕ್ಷದ ಕನಿಷ್ಠ ಹದಿನೈದು ಲಕ್ಷ ಜನ ಕಬ್ಬು ಮುಖ್ಯಮಂತ್ರಿಗಳೇ ನೀವು ಈ ಜನರಿಗೆ ಭೂಮಿ ಕೊಡೋದಾಗ್ಬೇಕು ಶಾಸ್ತ್ರೀಯ ಕೆಲಸ ಮಾಡಬೇಕು ರಾಜ್ಯದಲ್ಲಿ ತಂಡ ಮತ್ತು ಮೈರೆಗೋಡ್ ಕೆಲ್ಸ ಮಾಡಬೇಕು ಮುಖ್ಯಮಂತ್ರಿಗಳಾದಂಥವರು ಜವಾಬ್ದಾರಿರ್ತಕ್ಕಂಥ ಸಿದ್ಧರಾಮಯ್ಯ ಕೂಡ ಜಂಗಿಗೆ ಭೂ ಮುಂದ ಮಾಡುವಂಥದ್ದು ಆದೇಶ ಮಾಡಬೇಕು ಒಂದ್ ಪಾಯಿಂಟ್ ಸೆಂಟರ್ ಗಂಟಲ್ಮೆಂಟ್ ಗೆ ನಾವು ಬೆಂಗಳೂರು ಬರ್ತಾ ಇದೀವಿ ಭೂಮಿ ಕೊಡಬರ್ಗೆ ಕೊಡವರೆಗೆ ಬೆಂಗಳೂರು ತಗೊದಿಲ್ಲ ಬೆಂಗಳೂರಲ್ಲಿ ಕೊಡಬರ್ಗ ಅಲ್ಲಂತೆ ಅಲ್ಲಿ ನಮಗೆ ಭೂಮಿ ಕೊಡಬರ್ಗೆ ಎತ್ತೋಗೋದಿಲ್ಲ ಇದು ಸತಾ ಸಿದ್ಧ